ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾವು ಒಂದು ಭಾಷೆಯನ್ನ ಹೇಗೆ ತುಂಬಾ ಸರಳವಾಗಿ, ಪರಿಣಾಮಕಾರಿಯಾಗಿ ಮತ್ತು ಮುಖ್ಯವಾಗಿ ಖುಷಿಯಿಂದ ಕಲಿಬೋದು ಅನ್ನೋದ್ರ ಬಗ್ಗೆ ನೋಡೋಣ. ಇದು ಕೇವಲ ಟೀಚರ್ಗಳಿಗೆ ಮಾತ್ರ ಅಲ್ಲ, ಭಾಷೆ ಕಲಿಯೋದಂದ್ರೆ ಏನು, ಅದು ಹೇಗೆ ಕೆಲಸ ಮಾಡತ್ತೆ ಅಂತ ತಿಳ್ಕೋಬೇಕು ಅನ್ನೋ ಕುತೂಹಲ ಇರೋ ಪ್ರತಿಯೊಬ್ಬರಿಗೂ ಒಂದು ಹೊಸ ನೋಟವನ್ನ ಕೊಡುತ್ತೆ.
ಒಂದು ಭಾಷೆಯ ಅಡಿಪಾಯವನ್ನ, ಅದರ ಮೂಲ ಅಂಶಗಳನ್ನ ಅರ್ಥಪೂರ್ಣವಾಗಿ ನೆನ್ಪಿನಲ್ಲಿ ಉಳಿಯೋ ಹಾಗೆ, ಅಷ್ಟೇ ಅಲ್ಲ, ಮಜವಾಗಿ ಕಲ್ಸೋದು ಹೇಗೆ? ಇದು ನಿಜವಾಗೂ ಒಂದು ದೊಡ್ಡ ಸವಾಲಲ್ವಾ? ಸೊ ಈ ಸವಾಲ್ಗೆ ಉತ್ತರ ಏನು? ಅದನ್ನೇ ನಾವು ಈ ವಿಶ್ಲೇಷಣೆಯಲ್ಲಿ ನೋಡ್ತಾ ಹೋಗೋಣ.
ಸರಿ, ಹಾಗಾದ್ರೆ ನಾವು ಯಾವೆಲ್ಲ ವಿಷಯಗಳನ್ನ ನೋಡ್ತೀವಿ? ಮೊದಲಿಗೆ ಭಾಷೆ ಕಲಿಯಕ್ಕೆ ಬೇಕಾದ ಮೊದಲ ಟೂಲ್ಸ್ ಯಾವುದು ಅಂತ ಶುರು ಮಾಡಿ, ಆಮೇಲೆ ಕುತೂಹಲ ಹೆಚ್ಚಿಸೋದು ಹೇಗೆ, ನಿರರ್ಗಳತೆ ತರೋದು ಹೇಗೆ, ಹೀಗೆ ಒಂದೊಂದೇ ಹಂತ ನೋಡ್ಕೊಂಡು ಕೊನೆಗೆ ಇದರ ಅಂತಿಮ ಗುರಿ ಏನು ಅನ್ನೋದರ ಬಗ್ಗೆ ಮಾತಾಡೋಣ.
ಸರಿ ನೋಡಿ, ಯಾವುದೇ ಒಂದು ಸ್ಕಿಲ್ ಕಲಿಬೇಕು ಅಂದ್ರೂ ಅದಕ್ಕೊಂದು ಟೂಲ್ ಕಿಟ್ ಬೇಕೇ ಬೇಕು ಅಲ್ವಾ? ಹಾಗೆಯೇ ಭಾಷೆ ಕಲಿಯೋಕ್ಕೂ ಕೂಡ ಕೆಲವು ಬೇಸಿಕ್ ಟೂಲ್ಸ್ ಇವೆ. ಅದರಲ್ಲಿ ನಾವು ಎರಡು ಮುಖ್ಯವಾದ ಪದಗಳ ವಿಧಗಳಿಂದ ಶುರು ಮಾಡೋಣ.
ಟೂಲ್ಸ್ ಅಂದೆ ಅಲ್ವಾ? ಸೊ ಇಲ್ಲಿ ಎರಡು ತರದ ಟೂಲ್ಸ್ ಇವೆ. ಒಂದು ಕ್ವೆಶ್ಚನ್ ವರ್ಡ್ಸ್ ಅಥವಾ ಪ್ರಶ್ನಾರ್ಥಕ ಪದಗಳು. ಇನ್ನೊಂದು ಸೈಟ್ ವರ್ಡ್ಸ್ ಅಥವಾ ದೃಷ್ಟಿ ಪದಗಳು. ಏನು, ಎಲ್ಲಿ, ಯಾರು ಅನ್ನೋ ಪದಗಳಿದೆಯಲ್ಲ, ಇವು ನಮ್ಮ ಕುತೂಹಲದ ಟೂಲ್ಸ್, ಪ್ರಪಂಚವನ್ನೇ ತೆರೆದಿಡ್ತವೆ. ಇನ್ನೊಂದ್ ಕಡೆ the, is, it ತರಹದ ಪದಗಳು, ಇವು ವಾಕ್ಯದ ಅಡಿಪಾಯ ಇದ್ಹಾಗೆ, ಅಂದ್ರೆ ಫ್ಲೂಯೆನ್ಸಿ ಟೂಲ್ಸ್. ಇವೆರಡೂ ಒಂದಕ್ಕೊಂದು ಪೂರಕ.
ಹಾಗಾದ್ರೆ ಮೊದಲನೇ ಸ್ಟ್ರಾಟಜಿ ಏನು? ಎಲ್ಲದಕ್ಕೂ ಮೊದಲು ಮಕ್ಕಳಲ್ಲಿ ಕಲಿಯುವ ಆಸಕ್ತಿ, ಆ ಕುತೂಹಲವನ್ನ ಹುಟ್ಟಿಸ್ಬೇಕು. ಯಾಕೆಂದ್ರೆ ಕುತೂಹಲ ಶುರುವಾದ್ರೆ ಸಾಕು, ಕಲಿಕೆ ತಾನಾಗೇ ಆಗುತ್ತೆ. ಅದೇ ಮೊದಲ ಹೆಜ್ಜೆ.
ಈ ಲೆಸನ್ ಪ್ಲಾನ್ ನೋಡಿ, ಇದ್ರಲ್ಲಿ ಒಂದು ಸ್ಥಿರವಾದ ನಾಲ್ಕು ಹಂತದ ರಚನೆ ಇದೆ. ಒಂದು ಕ್ರಿಯೇಟಿವ್ ಸ್ಟಾರ್ಟರ್ನಿಂದ ಶುರುವಾಗಿ, ಆಮೇಲೆ ವಿಷಯದ ಬಗ್ಗೆ ಚರ್ಚೆ, ನಂತರ ಒಂದು ಆಕ್ಟಿವಿಟಿ, ಮತ್ತೆ ಕೊನೆಗೆ ಏನೆಲ್ಲ ಕಷ್ಟ ಆಯ್ತು ಅಂತ ಯೋಚಿಸೋದು. ಈ ರೀತಿ ಮಾಡೋದ್ರಿಂದ ಕಲಿಕೆ ಕೇವಲ ಕೇಳಿಸ್ಕೊಳ್ಳೋದಕ್ಕೆ ಸೀಮಿತ ಆಗಲ್ಲ, ಅದನ್ನ ಮಾಡಿ ಕಲಿಯುವ ಹಾಗೆ ಆಗುತ್ತೆ. ಇಲ್ಲಿ ನೋಡಿ, ಐದು ಮುಖ್ಯ ಪ್ರಶ್ನಾರ್ಥಕ ಪದಗಳಿವೆ: What, where, when, who, why. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಟೆಕ್ನಿಕ್ ಏನಂದ್ರೆ, ಪ್ರತಿ ಪದಕ್ಕೂ ಬೇರೆ ಬೇರೆ ಬಣ್ಣ ಉಪಯೋಗಿಸೋದು. ಇದು ಮಕ್ಕಳ ಗಮನ ಹಿಡ್ದಿಡೋಕೆ ಮತ್ತು ಆ ಪದಗಳು ಅವರ ನೆನ್ಪಲ್ಲಿ ಉಳಿಯೋಕೆ ತುಂಬಾನೇ ಹೆಲ್ಪ್ ಆಗತ್ತೆ. ಸಿಂಪಲ್ ಆದ್ರೂ ಪವರ್ಫುಲ್ ಟೆಕ್ನಿಕ್ ಅಲ್ವಾ? ಸರಿ, ಈಗ ಆಕ್ಟಿವಿಟಿಗೆ ಬೇಕಾದ ಕಚ್ಚಾ ಸಾಮಗ್ರಿ ಅಂದ್ರೆ ಒಂದು ಕಥೆ. ಇಲ್ಲೊಂದು ಸಿಂಪಲ್ ಕಥೆ ಇದೆ, ರಾಮ್ ಅನ್ನೋ ಹುಡುಗನ್ ಬಗ್ಗೆ. ಅವನು ಸೇಬು ಹಣ್ಣನ್ನು ಇಷ್ಟಪಡ್ತಾನೆ ಅಂತ. ಈ ಪುಟ್ಟ ಕಥೆನೇ ಮಕ್ಕಳಲ್ಲಿ ಪ್ರಶ್ನೆಗಳನ್ನು ಕೇಳೋದಕ್ಕೆ ಒಂದು ಲಾಂಚ್ ಪ್ಯಾಡ್ ಆಗಿ ಕೆಲಸ ಮಾಡುತ್ತೆ.
ಹಾಗಾದ್ರೆ ಆಕ್ಟಿವಿಟಿ ಹೇಗೆ ನಡೆಯುತ್ತೆ? ಮಕ್ಕಳು ಈಗಷ್ಟೇ ಕೇಳಿದ ಕಥೆಯ ಬಗ್ಗೆ ಪ್ರಶ್ನೆಗಳನ್ನ ಕೇಳಬೇಕು, ಅವರು ಕಲ್ತ ಕ್ವೆಶ್ಚನ್ ವರ್ಡ್ಸ್ ಬಳಸಿ. ಉದಾಹರಣೆಗೆ, ಹುಡುಗನ ಹೆಸ್ರೇನು ಅಥವಾ "What is the boy's name?" ಇದರಿಂದ ಅವರು ಬರೀ ಪದ ಕಲಿಯೋದಲ್ಲ, ಅದನ್ನ ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ತಾರೆ.
ಓಕೆ, ಕುತೂಹಲದ ಕಿಡಿಯನ್ನು ಹೊತ್ತಿಸಾಯ್ತು. ಈಗ ಮುಂದೇನು? ಈಗ ಭಾಷೆಯ ಕಟ್ಟಡಕ್ಕೆ ಬೇಕಾದ ಅಡಿಪಾಯ, ಅಂದ್ರೆ ನಿರರ್ಗಳವಾಗಿ ಮಾತಾಡೋಕೆ ಬೇಕಾದ ಫೌಂಡೇಶನ್ ಹಾಕೋ ಸಮಯ. ಇಲ್ಲೂ ಕೂಡ ಅದೇ ನಾಲ್ಕು ಹಂತದ ಪರಿಚಿತ ರಚನೆಯನ್ನು ನೋಡಬಹುದು. ನೋಡಿ, ಒಂದು ಉಸಿರಾಟದ ವ್ಯಾಯಾಮದಿಂದ ಶುರು, ಆಮೇಲೆ ಸೈಟ್ ವರ್ಡ್ಸ್ ಪರಿಚಯ, ನಂತರ ಒಂದು ಸೂಪರ್ ಮಾರ್ಕೆಟ್ ರೋಲ್ ಪ್ಲೇ, ಮತ್ತೆ ಕೊನೆಗೆ ಅರ್ಥ ಆಗಿದೆಯಾ ಅಂತ ಚೆಕ್ ಮಾಡೋದು. ಒಂದೇ ಥರದ ಫ್ರೇಮ್ ವರ್ಕ್ ಬಳಸೋದ್ರಿಂದ ಮಕ್ಕಳಿಗೆ ಹೊಸ ವಿಷಯ ಕಲಿಯೋದು ಸುಲಭ ಆಗತ್ತೆ.
ಸೊ ಸೈಟ್ ವರ್ಡ್ಸ್ ಅಂದ್ರೆ ಏನು? ಇವು ಅತಿ ಹೆಚ್ಚಾಗಿ ಬಳಕೆಯಾಗುವ ಪದಗಳು. That, this, it, is, the ಈ ತರಹದ ಪದಗಳು. ಇವನ್ನ ಓದೋಕೆ ಸ್ಪೆಲ್ ಮಾಡ್ತಾ ಕೂರ್ಬಾರ್ದು, ನೋಡಿದ ತಕ್ಷಣ ಗುರ್ತಿಸ್ಬೇಕು. ಆಗ ಮಾತ್ರ ಓದೋದು ಮತ್ತು ಮಾತಾಡೋದು ಸ್ಮೂತ್ ಆಗಿ ಆಗತ್ತೆ.
ಈ ಸೈಟ್ ವರ್ಡ್ಸನ್ನ ಕಾರ್ಡ್ ಮೇಲೆ ನೋಡೋದಕ್ಕೂ ಅದನ್ನ ನಿಜ ಜೀವನದಲ್ಲಿ ಬಳಸೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಅದಕ್ಕೆ ಈ ಸೂಪರ್ ಮಾರ್ಕೆಟ್ ರೋಲ್ ಪ್ಲೇ ಆಕ್ಟಿವಿಟಿ. ಇಲ್ಲಿ ಮಕ್ಕಳು ಈ ಪದಗಳನ್ನ ಕೇವಲ ಒಂದು ಲಿಸ್ಟಾಗಿ ನೋಡಲ್ಲ, ಬದ್ಲಿಗೆ ಒಂದು ಮೋಜಿನ, ಅವ್ರಿಗೆ ಗೊತ್ತಿರೋ ಸನ್ನಿವೇಶದಲ್ಲಿ ಬಳಸಿ ಮಾತಾಡ್ತಾರೆ. ಇದ್ರಿಂದ ಕಲಿಕೆ ಇನ್ನಷ್ಟು ಗಟ್ಟಿಯಾಗತ್ತೆ.
ಸರಿ, ಈಗ ನಾವು ಕಲಿತ ಎರಡು ಪ್ರಮುಖ ಟೂಲ್ಸ್, ಅಂದ್ರೆ ಪ್ರಶ್ನೆ ಕೇಳೋ ಪದಗಳು ಮತ್ತೆ ನಿರರ್ಗಳತೆಗೆ ಬೇಕಾದ ಪದಗಳು, ಇವೆರಡನ್ನು ಒಟ್ಟಿಗೆ ತರೋ ಸಮಯ. ಇದು ಈ ಇಡೀ ಮಾಡ್ಯೂಲ್ನ ಕ್ಲೈಮ್ಯಾಕ್ಸ್ ಇದ್ದ ಹಾಗೆ.
ಇಲ್ಲಿ ಮುಖ್ಯವಾದ ಆಕ್ಟಿವಿಟಿ the sorting challenge. ಅಂದ್ರೆ ಮಕ್ಕಳಿಗೊಂದು ಪ್ಯಾರಾಗ್ರಾಫ್ ಕೊಟ್ಟು ಅದರಲ್ಲಿರೋ ಕ್ವೆಶ್ಚನ್ ವರ್ಡ್ಸ್ ಯಾವುದು, ಸೈಟ್ ವರ್ಡ್ಸ್ ಯಾವುದು ಅಂತ ಗುರ್ತಿಸಿ ಬೇರೆ ಬೇರೆ ಮಾಡ್ಬೇಕು. ಇದು ಅವರು ಕಲ್ತ ವಿಷಯವನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ತೋರ್ಸುತ್ತೆ.
ಪದಗಳನ್ನ ವಿಂಗಡಿಸೋದ್ರಿಂದ ಶುರುವಾಗಿ ಮಾತಾಡೋ ಹಂತಕ್ಕೆ ಹೋಗೋದು ಹೇಗೆ? ಅದಕ್ಕೆ ಈ ಪಿಕ್ಚರ್ ಡಿಸ್ಕ್ರಿಪ್ಷನ್ ಟಾಸ್ಕ್. ಇಲ್ಲಿ ಒಂದು ಗುಂಪಾಗಿ ಮಕ್ಕಳು ಒಂದು ಚಿತ್ರವನ್ನು ನೋಡಿ ಅದರ ಬಗ್ಗೆ ಚರ್ಚೆ ಮಾಡ್ತಾರೆ. ಆಗ ಅವರು ಕ್ವೆಶ್ಚನ್ ವರ್ಡ್ಸ್ ಮತ್ತು ಸೈಟ್ ವರ್ಡ್ಸ್ ಎರಡನ್ನೂ ಬಳಸಿ ಅರ್ಥಪೂರ್ಣ ವಾಕ್ಯಗಳನ್ನ ರಚಿಸ್ಬೇಕಾಗುತ್ತೆ.
ಓಕೆ, ಇದೆಲ್ಲ ಥಿಯರಿ ಆಯ್ತು. ಆದ್ರೆ ನಿಜವಾದ ಕ್ಲಾಸ್ ರೂಮ್ನಲ್ಲಿ ಇದನ್ನ ಮಾಡೋದು ಹೇಗೆ? ಅದಕ್ಕೆ ಬೇಕಾದ ಸಾಮಗ್ರಿಗಳೇನು? ಬರಬಹುದಾದ ಸವಾಲುಗಳೇನು? ಈಗ ಆ ಪ್ರಾಕ್ಟಿಕಲ್ ವಿಷಯಗಳ ಬಗ್ಗೆ ನೋಡೋಣ.
ನೋಡಿ, ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ತುಂಬಾ simple. Chart paper, sketch pens ಮತ್ತೆ ಕೆಲವು ಬಿಳಿ ಕಾರ್ಡ್ಗಳು. ಈ ಮಾಡ್ಯೂಲ್ನ ಒಂದು ವಿಶೇಷತೆ ಅಂದ್ರೆ ಕಲರ್ಫುಲ್ ಮತ್ತು ವಿಜುವಲ್ ಏಡ್ಸ್ ಮೇಲೆ ಹೆಚ್ಚು ಗಮನ ಕೊಡೋದು. ಯಾವುದೇ ಪ್ಲಾನ್ ಮಾಡಿದ್ರೂ ಕ್ಲಾಸ್ನಲ್ಲಿ ಅನಿರೀಕ್ಷಿತ ಸವಾಲುಗಳು ಬರೋದು ಸಹಜ. ಉದಾಹರಣೆಗೆ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇದ್ರೆ ಅಥವಾ ಇಂಟರ್ನೆಟ್ ಸರಿಯಿಲ್ಲದಿದ್ರೆ. ನೋಡಿ, ಈ ತರಹದ ಸಾಮಾನ್ಯ ಸಮಸ್ಯೆಗಳಿಗೆ ಇಲ್ಲಿ ತುಂಬಾನೇ ಪ್ರಾಕ್ಟಿಕಲ್ ಆದ ಪರಿಹಾರಗಳನ್ನ ಕೊಟ್ಟಿದ್ದಾರೆ. ಇದರಿಂದ ಈ ಮಾಡ್ಯೂಲ್ ಎಷ್ಟು ಫ್ಲೆಕ್ಸಿಬಲ್ ಆಗಿದೆ ಅಂತ ಗೊತ್ತಾಗತ್ತೆ.
ಸರಿ, ಇಷ್ಟೊತ್ತು ನಾವು ಹೇಗೆ ಕಲಿಸ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಈಗ ಈ ಎಲ್ಲದರ ಹಿಂದಿರೋ ಯಾಕೆ ಅನ್ನೋ ಪ್ರಶ್ನೆಗೆ ಬರೋಣ. ಅಂದ್ರೆ ಈ ಇಡೀ ಪ್ರಕ್ರಿಯೆಯ ಅಂತಿಮ ಗುರಿ ಏನು?
ಶಿಕ್ಷಕರಿಗೆ ಕೊಟ್ಟಿರೋ ನೋಟ್ಸ್ನಲ್ಲಿರೋ ಈ ಒಂದು ವಾಕ್ಯದಲ್ಲೇ ಎಲ್ಲ ಇದೆ. ಈ ಮಾಡ್ಯೂಲ್ನಾದ್ಯಂತ ಅರ್ಥವನ್ನ ಸೃಷ್ಟಿಸೋದ್ರ ಮೇಲೆಯೇ ಗಮನ ಇರಬೇಕು. ಇದು ತುಂಬಾ ಮುಖ್ಯ. ಕೇವಲ ಪದಗಳನ್ನ, ವಾಕ್ಯಗಳನ್ನ ಕಲಿಯೋದಲ್ಲ, ಅದರ ಮೂಲಕ ಸಂವಹನ ಮಾಡಿ ಅರ್ಥವನ್ನ ಸೃಷ್ಟಿಸೋದೇ ಅಲ್ಟಿಮೇಟ್ ಗೋಲ್.
ಸೊ ಈ ವಿಶ್ಲೇಷಣೆಯನ್ನು ಮುಗಿಸೋಕ್ಕಿಂತ ಮೊದಲು ಒಂದು ಚಿಕ್ಕ ಯೋಚನೆ. ಈಗ ಒಮ್ಮೆ ಸುತ್ತಮುತ್ತ ನೋಡಿ. ಪಕ್ಕದಲ್ಲಿರೋ ಯಾವುದಾದ್ರೂ ಒಂದು ವಸ್ತುವನ್ನು ವಿವರಿಸೋಕೆ ನಾವು ಈಗ ಚರ್ಚೆ ಮಾಡಿದ ಈ ಟೂಲ್ಸನ್ನ ಹೇಗೆ ಬಳಸಬಹುದು? ಯೋಚನೆ ಮಾಡಿ ನೋಡಿ. ಭಾಷೆ ಅನ್ನೋದು ಪುಸ್ತಕದಲ್ಲಿಲ್ಲ, ನಮ್ಮ ಸುತ್ತಲೇ ಇದೆ.